Hi friends, welcome back to our YouTube channel. Yes, ನಾನು ನಮ್ಮೂರಲ್ಲಿದ್ದೀನಿ. ಸೊ ನಮ್ಮೂರಲ್ಲಿ ನಾನು ಗಣಪತಿ ನೋಡೋಕೆ ಬಂದಿದ್ನಲ್ಲ, ಅದೇ ಟೈಮಲ್ಲಿ ನನ್ನ ಫ್ರೆಂಡು ಕೂಡ ಬರ್ಡೇ ಇತ್ತು. ಸೊ ನಾವೆಲ್ಲ ಫ್ರೆಂಡ್ಸು ಸೇರಿಕೊಂಡು ಬರ್ಡೇ ಸೆಲೆಬ್ರೇಟ್ ಮಾಡೋಣ ಅಂತ ಡಿಸ್ಕಸ್ ಮಾಡಿ ನಾವು ಪ್ಲ್ಯಾನ್ ಮಾಡ್ಕೊಂಡ್ವಿ. ಅದೇ ರೀತಿ ನಮ್ಮ ಪ್ಲ್ಯಾನ್ ಕೂಡ ವರ್ಕ್ ಆಯಿತು. ಸೊ ಇವಳೇ ನನ್ನ ಫ್ರೆಂಡ್ ಅಕ್ಷತಾ ಅಂತ, ಇವಳದು ಬರ್ಡೇ ಇದ್ದಿದ್ದು. ಇವಳು ಅರ್ಪಿತಾ ಮತ್ತು ಇವಳು ನನ್ನ ಫ್ರೆಂಡ್ ಶ್ರುತಿ. ನೆಕ್ಸ್ಟು ಇವಳು ಅಮೃತ ಅಂತಂದೇಳಿ ಸ್ವಲ್ಪ ಲೇಟಾಗಿ ಬಂದಳು. ಇವಳಿಗೋಸ್ಕರ ವೇಟ್ ಮಾಡ್ತಾಯಿದ್ವಿ. ನಾನು ನನ್ನ ಫ್ರೆಂಡ್ ಅರ್ಪಿತಾ ಕೇಕ್ ತೊಗೊಂಡು ಬಂದಿದ್ಲು ಆನ್ the way ಬರ್ತಾ. ಸೊ ಕೇಕ್ ತೊಗೊಂಡು ಬಂದಮೇಲೆ ಕಟ್ ಮಾಡೋಕ್ಕೆ ನಾವು ಸ್ಟಾರ್ಟ್ ಮಾಡಿದ್ವಿ. ತುಂಬ ಗಾಳಿ ಇರೋದ್ರಿಂದ ನಾವು ಎಷ್ಟು ಸಲ ಕ್ಯಾಂಡಲ್ ಆನ್ ಮಾಡಿದ್ರೂ ಅದು ಗಾಳಿಗೆ ಹಾರೋಗ್ತಾ ಇತ್ತು. ಸೊ ಮತ್ತೆ ಇವಳು ಕ್ಯಾಂಡಲ್ ಆನ್ ಮಾಡಿಕೊಂಡು ವಿಶ್ ಮಾಡಿಕೊಂಡು ಕೇಕನ್ನ ಕಟ್ ಮಾಡಿದ್ಲು. ಮತ್ತು ಇನ್ನೂ ಇಬ್ಬರು ಫ್ರೆಂಡ್ಸ್ ಮಿಸ್ ಆಗಿದ್ರು, ಅವ್ರು ಊರಲ್ಲಿದ್ದರು. ಸೊ ಅವ್ರಿಗೆ ಒಬ್ಬಳು ವಿಡಿಯೋ ಕಾಲ್ ಮಾಡಿ ಶ್ರುತಿ ತೋರಿಸ್ತಾ ಇದ್ದಾಳೆ. ನೆಕ್ಸ್ಟ್ ಅರ್ಪಿತಾ ವಿಡಿಯೋ ಮಾಡ್ತಾಯಿದ್ಲು ಅವಳು ಬರ್ಡೇ ಕೇಕ್ ಕಟ್ ಮಾಡೋದನ್ನ. ಅವರು ಆನ್ಲೈನಲ್ಲೇ ಹೇಳ್ತಾಯಿದ್ರು ನಾವು ಮಿಸ್ ಆದ್ವಿ ಅಂತಂದೇಳಿ. ಬಟ್ ಸಿಗ್ತೀವಿ, ಸಿಗಲ್ಲ ಅಂತ ಏನಿಲ್ಲ. ಸ್ವಲ್ಪ ಅವರು ಮಕ್ಕಳಿದ್ದಾವೆ ಅವರಿಗೆ, ಅವಳಿಗೆ ಬ್ಯುಸಿ ಇದ್ಲು ಅವಳು ಕೂಡ. ಇನ್ನೊಬ್ಬಳು ಸ್ವಲ್ಪ ದೂರ ಇದ್ದಾಳೆ. ನೆಕ್ಸ್ಟ್ ಬಂದಾಗ ಮೀಟ್ ಆಗೋಣ ಅಂತ ಅಂದ್ಕೊಂಡ್ವಿ. ಸೊ ನಾವು ಹಾಗೆ ಎಲ್ಲರೂ ಸೇರಿದಾಗ ತುಂಬಾ ಎಂಜಾಯ್ ಮಾಡ್ತೀವಿ, ಫನ್ ಮಾಡ್ತೀವಿ. ಆಮೇಲೆ ಎಲ್ರಿಗೂ ಕೇಕ್ ತ ತಿನ್ನಿಸಿದ್ಲು ನನ್ನ ಫ್ರೆಂಡ್. ಅದಾದಮೇಲೆ ನಾವು ಬ್ಲ್ಯಾಕ್ ಬಕ್ ಕೆಫೆಗೆ ಬಂದಿದ್ವಲ್ಲ, ಊರಿಗೆ ಹೊರಗಡೆ ಇದೆ, ಇಲ್ಲಿ ಬೈಪಾಸ್ ರೋಡಲ್ಲಿ ನೋಡಿದರೆ ಕಾಣುತ್ತೆ ಬ್ಲ್ಯಾಕ್ ಬಕ್ ಕೆಫೆ. ತುಂಬಾ ಚೆನ್ನಾಗಿದೆ, ಪೀಸ್ಫುಲ್ ಆಗಿದೆ. ಸೊ ಹಾಗೆ ನಾವು ಸ್ಟಾರ್ಟರ್ಸ್ನ ಆರ್ಡ್ರ್ ಮಾಡ್ಕೊಂಡಿದ್ವಿ. ಸೊ ನಾವು ಸ್ಟಾರ್ಟರ್ಸ್ನೆಲ್ಲ ತಿಂದ್ಬಿಟ್ಟು ಊಟದ್ದು ಬೇರೆ ಕಡೆ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ನನ್ನ ಫ್ರೆಂಡ್ ಅಮೃತಾಗೆ ಸ್ವಲ್ಪ ಬೇಗ ಹೋಗೋದಿತ್ತು, ಹಾಗಾಗಿ ಅವಳು ಸ್ಟಾರ್ಟರ್ಸ್ ತಿಂದ್ಬಿಟ್ಟು ಹೊರಟ್ಲು. ಹಾಗೆ ನಾವು ಹೊರಗಡೆ ಬಂದ್ವಿ. ಅಲ್ಲಿ ನಾಯಿ ಕೂಡ ಹೋಗ್ತಾಯಿತ್ತು. ಎಲ್ರಿಗೂ ನಾಯಿ ಅಂದರೆ ತುಂಬ ಇಷ್ಟ, ಅದನ್ನು ಮಾತಾಡ್ಸ್ಕೊಂಡ್ವಿ. ಹಾಗೆ ಊಟಕ್ಕಂತ ಬಂದಾಗ ನನ್ನ ಫ್ರೆಂಡ್ ಅರ್ಪಿತಾ ಅವಳಿಗೆ ಗಿಫ್ಟ್ ಕೊಟ್ಟಳು. ಆ ಗಿಫ್ಟ್ನ ಓಪನ್ ಮಾಡ್ತಾಯಿದ್ಲು. ಚೈನು ತುಂಬ ಚೆನ್ನಾಗಿದೆ, ಅವಳಿಗೂ ತುಂಬ ಇಷ್ಟ ಆಯಿತು, ಎಲ್ಲರೂ ಇಷ್ಟಪಟ್ಟರು. ಅವಳು ಯಾವಾಗಲೂ ಅರ್ಪಿತಾ ಎಲ್ರಿಗೂ ಸರ್ಪ್ರೈಸ್ ಕೊಡ್ತಾನೆ ಇರ್ತಾಳೆ. ನನ್ನ ಬರ್ಡೇನೂ ರೀಸೆಂಟಾಗಿ ಆಗಿದ್ದಕ್ಕೂ ನನಗೂ ಕೂಡ ಗಿಫ್ಟ್ ಕೊಟ್ಟಿದ್ಲು, ತುಂಬಾ ಚೆನ್ನಾಗಿತ್ತು. Thanks for the gift Arpita. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್, ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ ಫ್ರೆಂಡ್ಸ್.